ಸರ್, ಇದೇನಾಗಿದೆ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಮಗೆ ಇದೇನೋ Karnataka ದಲ್ಲಿ ಆಗ್ತಾ ಇರೋದು ಒಂದು ಹೊಸ ಇಶ್ಯೂ ತರದು ಅಥವಾ ಏನೋ ಸಿನಿಮಾ ನಮ್ಮ ಚಿತ್ರರಂಗದಲ್ಲಿ ಆಗ್ತಿರೋದು ಅಂತಲ್ಲ. ಇದು ಇಂಡಿಯನ್ ಲೆವೆಲ್ ಅಲ್ಲಿ ಎಲ್ಲಾ ಇಂಡಸ್ಟ್ರಿನಲ್ಲೂ ಇದೆ. ನೀವು ತೆಲುಗುಗೆ ಹೋದ್ರೆ ಇದಕ್ಕಿಂತ ವರ್ಸ್ಟ್ ಲೆವೆಲ್ ಅಲ್ಲಿ ಇದೆ, ತಮಿಳಿಗೆ ಹೋದ್ರೆ ಇನ್ನ ಹಂಗಿದೆ. ಸೊ ಹಾಗಾಗಿ ಒಂದೇನು ಅಂತಂದ್ರೆ, ಈಗ ಕೆಲವು ಕಮೆಂಟ್ಸ್ ಬರುತ್ತೆ ಅಂತ ಹೇಳ್ತೀವಿ, ನೆಗೆಟಿವ್ ಕಮೆಂಟ್ಸ್ ಬರುತ್ತೆ. ಯಾರೇ ನೀವೇ ಒಂದು ಪೋಸ್ಟ್ ಹಾಕಿ ಮೇಡಮ್, ಹತ್ತರಲ್ಲಿ ಒಂದರ ನೆಗೆಟಿವ್ ಕಮೆಂಟ್ಸ್ ಬಂದೇ ಬರುತ್ತೆ. ಅವ್ರು ನಿಮ್ ಫ್ಯಾನು ಇನ್ನೊಂದು ಅಲ್ಲ. ಸೊ ಹಂಗೆ ಕೆಲವರ ತುಂಬಾ ಮಿನಿಮಲಿಸ್ಟಿಕ್ ಜನರದ್ದು ಆ ತರದ ಒಂದು ಮೈಂಡ್ ಸೆಟ್ ಇದೆ. ಅವ್ರು ಖಂಡಿತವಾಗ್ಲೂ ಯಾರ ಫ್ಯಾನ್ಸು ಅಲ್ಲ. ಅವ್ರು ಒಂಥರ ಇದರಿಂದ ಒಂದು ಅವ್ರಿಗೂ ಅದೊಂದು ವಿಕೃತ ಖುಷಿ ಇದೆ, ಈ ತರದ ಏನೋ ಮಾಡಬೇಕು, ಈ ತರದೊಂದು ಪೋಸ್ಟ್ ಹಾಕ್ಬೇಕು. ಇವತ್ತೇನಾಗೋಯ್ತು, ಡಾಟಾ ಫ್ರೀ ಇದೆ ಅವನ ಹತ್ರ, ಆರಾಮಾಗಿ ಟೈಮ್ ಇದೆ, ಎರಡೂ ಇದೆ. ಸೊ ಹಾಗಾಗಿ ನೀವು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಿ, ನೀವು ಒಂದು post hockey, he just needs one situation to put something. So ಹಾಗಾಗಿ ಆ ಥರದೇನೋ ಒಂದು ರಬ್ಬಿಶ್ ನಡೀತಾ ಇರುತ್ತೆ ಹೊರತು it is not any genuine fans. ನಾನು ದರ್ಶನ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ನಾನು ಅಲ್ಲೂ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೀನಿ, ಅವ್ರ ಫ್ಯಾನ್ಗಳು ನಾನು ನೋಡ್ಕೊಂಡ್ ಬಂದಿದ್ದೀನಿ. It is not like that, ಸರಿನಾ? ಅವರು ಸಿನಿಮಾಗೆ ಸಪೋರ್ಟ್ ಮಾಡೋದು, ನಾನು ಇಂಟ್ರಾಕ್ಷನ್ ಮಾಡಿದ್ದೀನಿ ಸರ್. ನಾನು ಒಂದು ಫ್ಯಾನ್ಸ್ ಮೀಟ್ ಅಂತಾನೆ ಮಾಡಿದ್ದೀನಿ ನಾನು. ಅವರೆಲ್ಲ ಹೆಂಗ್ ಇಂಟ್ರಾಕ್ಟ್ ಮಾಡ್ತಾರೆ ಅಂತ ನಾನು ನೋಡಿದ್ದೀನಿ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವ್ರಿಗೆ ಇಷ್ಟು ಪೂರ್ತಿ ಅವ್ರ ಕಾನ್ಸಂಟ್ರೇಷನ್ ಸಿನಿಮಾ ಹೆಂಗ್ ಚೆನ್ನಾಗಿ ಮಾಡಬೇಕು, ಪಬ್ಲಿಸಿಟಿ ಹೆಂಗ್ ಮಾಡಬೇಕು ಅನ್ನೋ ಥಾಟ್ ಪ್ರೊಸೆಸ್ ಎಲ್ಲ ಇರ್ತಾರೆ. ಈ ಕಡೆ ನಾನು ಸುದೀಪ್ ಸರ್ ಜೊತೆ ಅವಾಗೆಲ್ಲ ಕೆಲಸ ಮಾಡಿದ್ದೀನಿ, ಒಡನಾಟ ಇಟ್ಕೊಂಡಿದ್ದೀನಿ, ನಾನು ಅಲ್ಲೂ ನೋಡಿದ್ದೀನಿ. ಸೊ ಹಾಗಾಗಿ ಇದು ದರ್ಶನ್ ಸುದೀಪ್ ಸರ್ ಅಷ್ಟೇ ಅಲ್ಲ, ಯಾರೇ ಆಕ್ಟರ್ಸ್ ಆಗಿದ್ರು ಕೂಡ ನಾನು, it is not their fans. ನಿಮ್ಗೆ ಆ ಥರದೊಂದು ಏನ್ ಹೇಳ್ತಾರೆ, ಫಾಕ್ಸ್ ಇನ್ ಶೀಪ್ಸ್ ಡ್ರೆಸ್ ಅಂತ ಹೇಳ್ತಾರಲ್ಲ, ಹಂಗೆ ಆ ಥರದ್ದು ಯಾರೋ ಮಾಡ್ತಿರ್ತಾರೆ. ಅದು ಓವರ್ the ಇದು ಜಾಸ್ತಿ ಆಗಿ ಕಾಂಟ್ರವರ್ಸಿಸ್ ಕ್ರಿಯೇಟ್ ಆಗ್ತಾ ಇರುತ್ತೆ.
ಸರ್, ಈಗ ಪೈರಸಿ ವಿಚಾರಕ್ಕೆ ಬಂದಾಗ ಸುದೀಪ್ ಅವ್ರಿಗೆ ಮಾತ್ರ ಥ್ರೆಟ್ ಆಗುತ್ತೆ ಅಂತನಾ? ಆಕ್ಚುಲಿ ಪೈರಸಿ ಬಗ್ಗೆ ಹೆಚ್ಚು ಮಾತಾಡೋರು ಅವರು.
ಇಲ್ಲ ಇಲ್ಲ ಸರ್, ಅಂದ್ರೆ it is about voicing out sir, it is about voicing out. ನಾನು ಅದನ್ನ ಹೇಳಕ್ ಬರ್ತೀನಿ. ಅಂದ್ರೆ ಸುದೀಪ್ ಸರ್ ಸಿಕ್ಕಂತ ವೇದಿಕೆನೇ ಅದನ್ನು ಯುಟಿಲೈಸ್ ಮಾಡ್ಕೊಂಡು ಹೇಳಿದ್ದಾರೆ. ಬಟ್ ಎಲ್ಲಾ ಆಕ್ಟರ್ಸ್ಗೂ ಅದ್ರ ಬಗ್ಗೆ ಕನ್ಸರ್ನ್ ಇದೆ. ಈಗ ಫಾರ್ ಎಕ್ಸಾಂಪಲ್, ನಾನು ಮೊನ್ನೆ ಸುದೀಪ್ ಸರ್ ಇಂಟರ್ವ್ಯೂ ನೋಡಿದಾಗ ಅನ್ಸಿದ್ದೇನೆಂದ್ರೆ, ಅವ್ರು ಹೆಂಗ್ ವಾಯ್ಸ್ ಔಟ್ ಮಾಡ್ತಿದ್ದಾರೆ, ಬಹುಶಃ ಹಂಗೇನೆ ಎಲ್ಲಾ ಆಕ್ಟರ್ಸು ಒಂದ್ಸತಿ ಅಂದ್ರೆ ನಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ರು ಗೊತ್ತಾ ಸರ್, ಒಂದು ಕಡ್ಡಿ ಇದ್ರೆ ಮುರಿಬೋದು, 10 ಕಡ್ಡಿ ಇದ್ರೆ ನಿಮಗೆ ಒಟ್ಟಿಗೆ ಮುರಿಯಕ್ಕಾಗಲ್ಲ ಅಂತಂತ. ಸೊ ಹಂಗೆ ಎಲ್ಲಾ ಕಲಾವಿದರು ಸೇರ್ಕೊಂಡು ಗೌರ್ಮೆಂಟ್ ಆಗಿರ್ಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಎಲ್ಲ ಒಂದ್ ಕಡೆ ಸೇರಿ ಒಂದು ಕಂಪ್ಲೇಂಟ್ ಕೊಟ್ಟಾಗ, ಮೊನ್ನೆ ಒಂದು ತಿಂಗಳ ಹಿಂದೆ ನೀವು ನೋಡಿದ್ರೆ ಹೈದರಾಬಾದ್ ಅಲ್ಲಿ ಒಬ್ಬ ಪೈರಸಿ ಮಾಡ್ತಿದ್ದವನ್ನ ಅರೆಸ್ಟ್ ಮಾಡ್ತಾರೆ. ಬೊಮ್ಮ ರವಿ ಅಂತ ಅನ್ನೋ ವ್ಯಕ್ತಿನ ಅರೆಸ್ಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಇಡೀ ಚಿತ್ರರಂಗ ನಿಂತ್ಕೊಂತಲ್ಲಿ, ಸರ್ ನಮ್ಗೆ ತೊಂದರೆ ಆಗ್ತಿದೆ ಪೈರಸಿಯಿಂದ, ಒಂದು ಶೋಗೆ ಹಿಂಗೆ ಆಚೆ ಬಿಡ್ತಿದ್ದಾನೆ ಅಂತ ನಿಂತ್ಕೊಂಡಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರೆಲ್ಲಾ ಎಫರ್ಟ್ಗಳು ಹಾಕಿ ಅವನೊಬ್ಬನ ಹಿಡಿತಾರೆ. ಅವನು ಸಿಗದೇ ಇಲ್ಲ ಅಂತಿತ್ತು, ಓಪನ್ ಚಾಲೆಂಜ್ ಅಲ್ಲಿ ಇತ್ತಿದ್ದು, ಅವನನ್ನ ಹಿಡಿದ್ರು. ಹೆಂಗ್ ಹಿಡಿದ್ರು ಸರ್? ಅದು ಚೂರು ಆ ಒಂದು ಪ್ರೆಷರ್ ಬಿಲ್ಡ್ ಆಗುತ್ತೆ. ಯಾಕಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಚಿತ್ರರಂಗ ಒಂದೇ ಅಲ್ವಲ್ಲ ಸರ್, ಅವ್ರಿಗೆಲ್ಲಾನು ಇದೆ ನೋಡ್ಬೇಕಾಗಿರೋದು. ಸೊ ನಮ್ಮ ನಮ್ಮ ಇದನ್ನ ನಾವೇ ಹೇಳ್ಕೋಬೇಕು. ಸೊ ಹಂಗೇನೋ ಆದ್ರೆ ಬಹುಶಃ ಇಲ್ಲೂ ಸ್ಟಾಪ್ ಆಗುತ್ತೆ ಅನ್ಸುತ್ತೆ. ಸೊ ಒಂದು ವಾಯ್ಸ್ ಜೊತೆಗೆ ಎಲ್ಲಾ ವಾಯ್ಸ್ಗಳು ಸೇರ್ಕೊಂಡ್ರೆ ಇನ್ನೂ ಬೆಟರ್ ಆಗ್ಬೋದು.
ಸುದೀಪ್ ಅವರ ಹೇಳಿಕೆನ ವಿಜಯಲಕ್ಷ್ಮಿ ಅವರು ತಪ್ಪಾಗಿ ಅರ್ಥೈಸ್ಕೊಂಡ್ರು, ಹಾಗಾಗಿನೇ ಇದಾಯ್ತಾ ಇಷ್ಟೊಂದು ಗದ್ದಲಗಳು, ಫ್ಯಾನ್ಸ್ ವಾರ್ಸು, ಬಹಿರಂಗ ಹೇಳಿಕೆಗಳು, ಅವ್ರಿಗೆ ಇವ್ರಿಗೆ ಬೈಯೋದಾಯ್ತಾ ಅನ್ನುವಂಥದ್ದು ತಪ್ಪಾಗಿ ಅರ್ಥ ಆಯ್ತಾ ಅಂತ
ಅಲ್ಲ, ಅವರೊಂದು ಹೇಳ್ತಾರೆ ಸರ್, ಅವರು ವೇದಿಕೆ ಮೇಲೆ ಒಂದು ಹೇಳ್ತಾರೆ, ದರ್ಶನ್ ಅವ್ರು ಇಲ್ಲದೆ ಇದಕ್ಕೆ ಈಗ ಬೆಂಗಳೂರಲ್ಲೂ ಒಬ್ರು ಇರ್ತಿರ್ಲಿಲ್ಲ, ಇವತ್ತು ಅವ್ರು ಮಾತಾಡ್ತಾ ಇದ್ದಾರೆ ಅಂತ. ಈ ಹೇಳಿಕೆಗಳು ಕೆಲವೊಂದ್ ಕಡೆ ನಡುವೆ ಜಗಳ ಕಾರಣ
ಅವರು ಹೇಳಿದ್ದಾರೆ.
ಅದೇ ಸರ್, ಇದು ಅಗೇನ್ it sir ಈಗತ್ತೆ ಅಂತಂದ್ರೆ ಇಂಗ್ಲಿಷಲ್ಲಿ ಒಂದು ಮಾತು ಹೇಳ್ತಾರೆ, ನಿಮಗೆ ನಾನೇನ್ ಹೇಳ್ತಿದ್ದೀನಿ ನಾನು ಅದಕ್ಕಷ್ಟೇ ರೆಸ್ಪಾನ್ಸಿಬಲ್, ನೀವೇನ್ ಅರ್ಥ ಮಾಡ್ಕೊಂತಿದ್ದೀರಾ ಅದಕ್ಕೆ ನಾನು ರೆಸ್ಪಾನ್ಸಿಬಲ್ ಅಲ್ಲ ಅಂತ.
ಆಗತ್ತೆ.
I am only responsible for what I talk, not for what you understand ಅಂತ. ಹಾಗಾಗಿ ವಿಜಯ್ ಬಾಬಿ ಕೂಡ ಅವ್ರು ಬೇರೆ ಯಾವ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿರ್ಬೋದು, ಸರಿನಾ? ಕೋಇನ್ಸಿಡೆನ್ಸ್ಲಿ ಹಿಂದಿನ ದಿವಸ ಅದಾಗಿರೋದಕ್ಕೂ ನೆಕ್ಸ್ಟ್ ದಿವಸ ಅವ್ರ ಇವೆಂಟ್ ಆಗಿರೋದಕ್ಕೂ, ಸಿ ಹುಬ್ಳಿ ಇವೆಂಟ್ ಕೂಡ ಪ್ಲಾನ್ ಇರಲಿಲ್ಲ, ಅದು ಒಂದು ವಾರದಿಂದನೂ ಹೇಳ್ಕೊಂಡ್ ಬಂದಿದ್ದಾರೆ ನಡೆಯುತ್ತೆ ಅಲ್ಲಿ ಅಂತ. ಅಂಡ್ ಬಾಬಿದು ಥಿಯೇಟರ್ ಟೂರ್ ಕೂಡ ಅದನ್ನು ಪ್ಲಾನ್ ಆಗಿತ್ತು ಮುಂಚೆನೆ. ಸೊ ಎರಡು ಸಿಚುವೇಶನ್ ಹಿಂದೆ ಮುಂದೆ ಬಂದು ಬಹುಶಃ ಎರಡು ಸ್ಟೇಟ್ಮೆಂಟ್ ನ ರಾಂಗ್ ಕನೆಕ್ಟ್ ಕೂಡ ಆಗಿರ್ಬೋದು. ಅದು ಇಬ್ರು ನೀವು ಅದರಲ್ಲಿ ಸುದೀಪ್ ಸರ್ ಜಸ್ಟಿಫಿಕೇಶನ್ ಕೊಟ್ಟೇ ಬಿಟ್ರು, ನಾನು ಏನ್ ಕೇಳಿದೆ ಅಂತ ಅಂದ್ಬಿಟ್ಟು ಅಂತ. ಸೊ ಮೇ ಬಿ ಅವ್ರು ಕೂಡ ಅವ್ರದ್ದೊಂದು ಜಸ್ಟಿಫಿಕೇಶನ್ ಇರುತ್ತೆ. Let us not misinterpret ಅಂತ ಹೇಳ್ತಾ ಇರೋದು. ಅದು ಮೇ ಬಿ ಈ ತರ ನಾವು ಇನ್ನೊಂಚೂರು ಸೆನ್ಸಿಬಲ್ ಆಗಿ ಮೀಡಿಯಾದವರೆಲ್ಲ ಸೇರ್ಕೊಂಡು ನಾವು ಹಿಂಗಲ್ಲ ಅಂತಂದ್ರೆ ಬಹುಶಃ ಅದು ಬಿಟ್ಟು ಮುಂದಕ್ಕೆ ಹೋಗ್ಬಿಡ್ತಾರೆ.